ಹಾಯ್ ಹಲೋ, srushti loka ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಕಾಮಿಕ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಈ ಏಕಾದಶಿ ತುಂಬ ಒಂದು ಶುಭ ಯೋಗದಲ್ಲಿ ಬರ್ತಾ ಇರುವಂಥ ಏಕಾದಶಿ ಅಂತಲೇ ಹೇಳ್ಬೋದು. ಈ ಒಂದು ಏಕಾದಶಿ ದಿವಸ ನಾವು ಉಪವಾಸವನ್ನು ಇದ್ದು ಈ ಒಂದು ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ಬಹುದು. ತುಂಬ ಒಂದು ನಿಮ್ಮದು ಕೆಲಸಗಳು ಅರ್ಧಕ್ಕೆ ಸ್ಟಕ್ ಆಗಿರುತ್ತೆ. ಒಂದು ಸೈಟ್ ತೊಗೊಳ್ಳೋದಾಗಿರ್ಬೋದು, ಒಂದು ಮನೆ ವಿಚಾರ, ಮತ್ತು ಯಾವುದೇ ಒಂದು ಪ್ರತಿಯೊಂದು ಕೆಲಸ ನಿಮ್ಮದು ವಿಳಂಬ ಅನ್ನೋವಂಥದ್ದು ಆಗಿದ್ದರೆ ಈ ಒಂದು ವ್ರತವನ್ನು ನೀವು ಮಾಡಿದ್ದೇ ಆದರೆ, ಈ ಒಂದು ಪೂಜೆಯನ್ನು ನೀವು ಸಲ್ಲಿಸಿದ್ದೇ ಆದರೆ ನಿಮಗೆ ಖಂಡಿತವಾಗ್ಲೂ ನೂರಕ್ಕೆ ನೂರರಷ್ಟು ಪ್ರತಿಫಲ ಅನ್ನೋವಂಥದ್ದು ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸಣ್ಣದಾಗಿ ಒಂದು ಉಪಾಯ ಕೂಡ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಉಪಾಯವನ್ನು ಮಾಡೋದ್ರಿಂದ ನಿಮಗೆ ಹಣದ ಮುಗ್ಗಟ್ಟು ಅನ್ನೋವಂಥದ್ದು ಬರೋದಿಲ್ಲ. ಹಣ ನಿಮಗೆ ಯಾವಾಗಲ್ಲ ಯಾವಾಗಾದರೂ ಸರಿ ಪರ್ಸಲ್ ಆಗಿರ್ಬೋದು, ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಆಗಿರ್ಬೋದು, ನಿಮಗೆ ಬೇಕಾದಷ್ಟು ದುಡ್ಡನ್ನು ಅಂಥದ್ದು ಇರುತ್ತೆ ಅಂತಲೇ ಹೇಳಬಹುದು. ಅದಕ್ಕೆ ನೀವು ಯಾವ ಒಂದು ಕೆಲಸವನ್ನು ಮಾಡಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು, ಯಾವ ರೀತಿ ಉಪವಾಸವನ್ನು ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ನಮಗೆ ಅನಾರೋಗ್ಯದ ಸಮಸ್ಯೆ ಇದೆ, ನಾವು ಹೇಗೆ ಉಪವಾಸವನ್ನು ಮಾಡೋದು ಅನ್ನೋವಂಥವ್ರು ನೀವು ಲಕ್ಷ್ಮಿ ಮತ್ತು ಲಕ್ಷ್ಮಿ ಸಮೇತ ನಾರಾಯಣನ ನೀವು ಆರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಬರೀ ಲಕ್ಷ್ಮಿಯನ್ನು ಕರೆದ್ರೆ ಲಕ್ಷ್ಮಿ ತುಂಬ ಅಂದರೆ ತುಂಬ ಸ್ವಾಭಿಮಾನಿ. ಹಾಗಾಗಿ ಅವರು ಗಂಡನನ್ನು ಬಿಟ್ಟು ಲಕ್ಷ್ಮಿ ನಮ್ಮನೆಗೆ ಬರೋದಕ್ಕೆ ಸಿದ್ಧಳಾಗೋದಿಲ್ಲ. ಹಾಗಾಗಿ ನೀವು ಲಕ್ಷ್ಮಿ ಸಮೇತ ನಾರಾಯಣನನ್ನು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಮತ್ತು ಇದರ ಜೊತೆಯಲ್ಲಿ ನೀವು ಶಿವನನ್ನು ಸಹ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಈ ಒಂದು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಅನ್ನೋದಾದರೆ, ಈ ಏಕಾದಶಿಯನ್ನು ಮಾಡೋ ಅಂಥವರು ಮೊದಲಿಗೆ ಗಣೇಶನನ್ನು ಪೂಜೆಯನ್ನು ಮಾಡ್ಕೊಳ್ಬೇಕು. ತದನಂತರದಲ್ಲಿ ಲಕ್ಷ್ಮೀ ನಾರಾಯಣರ ಫೋಟೋ ಇದ್ದರೆ ಆ ಫೋಟೋಗೆ ಪೂಜೆಯನ್ನು ಸಲ್ಲಿಸ್ಕೊಳ್ಳಿ. ಇಲ್ಲ ಅಂದರೆ ವೆಂಕಟರಮಣ ಲಕ್ಷ್ಮೀ ವೆಂಕಟೇಶ್ವರ ಫೋಟೋ ಇದ್ದರೆ ಅದಕ್ಕೂ, ರಾಮನ ಒಂದು ವಿಗ್ರಹ ಇರಲಿ, ಒಂದು ಫೋಟೋ ಇರಲಿ, ಅದಕ್ಕೆ ನರಸಿಂಹಸ್ವಾಮಿ ಫೋಟೋ ಆಗಿರ್ಬೋದು, ಕೃಷ್ಣನ ಒಂದು ಫೋಟೋ ಆಗಿರ್ಬೋದು, ಈ ರೀತಿ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕಾಗತ್ತೆ. ಮತ್ತು ನಮ್ಮನೇಲಿ ಫೋಟೋನು ಇಲ್ಲ ಅನ್ನೋ ಅಂಥವ್ರು ನಿಮ್ಮ ಅಕ್ ಮುನ್ ಮನೆಯ ಹತ್ತಿರದಲ್ಲಿ ದೇವಸ್ಥಾನ ಇದ್ದರೆ, ಇವಾಗ ನಾನು ಏನು ಹೇಳ್ಕೊಂಡು ಬಂದಲ್ಲ, ಈ ದೇವಸ್ಥಾನಗಳಿಗೆ ಹೋಗಿ ನೀವು ಪೂಜೆಯನ್ನು ಮಾಡ್ಕೊಂಡು ಬರೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು. ನೀವು ಉಪವಾಸವನ್ನು ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂತಂದರೆ, ಜುಲೈ ಮೂವತ್ತೊಂದನೇ ತಾರೀಕು ಬುಧವಾರದಿಂದ ನೀವು ಸ್ಟಾರ್ಟ್ ಮಾಡಿಬಿಟ್ಟು ಆಗಸ್ಟ್ ಒಂದನೇ ತಾರೀಕು ದ್ವಾದಶಿ ಅಂತ ಏನು ಬರುತ್ತಲ್ವ, ಅಲ್ಲಿವರೆಗೂ ನಿಮ್ಮದು ಉಪವಾಸ ಚಾಲ್ತಿಯಲ್ಲಿ ಇರುತ್ತೆ. ಮತ್ತು ನೀವು ಉಪವಾಸವನ್ನು ಬಿಡುವಾಗ ಮತ್ತೆ ಪುನಃ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ದೇವರಿಗೆ ಅರ್ಪಣೆಯನ್ನು ಮಾಡಿ ತದನಂತರದಲ್ಲಿ ನೀವು ಊಟವನ್ನು ಮಾಡಬೇಕಾಗತ್ತೆ. ಹಾಲು ಹಣ್ಣನ್ನು ತೆಗೆದುಕೊಳ್ಬಹುದು. ತುಂಬ ಜನ ನೀರನ್ನು ಕುಡಿದು ಉಪವಾಸ ಕೂಡ ಮಾಡ್ತಾರೆ. ಕೆಲವೊಬ್ಬರಿಗೆ ಅದು ಸಾಧ್ಯ ಆಗೋದಿಲ್ಲ. ಅವರು ಫಲವನ್ನು ತಿಂದುಬಿಟ್ಟು ಹಣ್ಣುಗಳು, ಹಾಲು ಆ ರೀತಿಯಲ್ಲಿ ತೆಗೆದುಕೊಂಡು ಉಪವಾಸವನ್ನು ಮಾಡ್ಕೊಳ್ಬಹುದು. ಸಿಹಿ ಅವಲಕ್ಕಿ ಆಗಿರ್ಬೋದು, ಈ ರೀತಿಯಲ್ಲಿ ನೀವು ತೆಗೆದುಕೊಳ್ಬಹುದು.
ದೇವರಿಗೆ ನೈವೇದ್ಯ ಅಂತ ಬರೋದಾದರೆ ನೀವು ಕರಿಗಡುಬನ್ನು ಮಾಡಿಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಅವಲಕ್ಕಿಯಿಂದ ಮಾಡಿರುವಂಥ ಯಾವುದಾನ ಒಂದು ಸಿಹಿ ತಿಂಡಿಯನ್ನು ಮಾಡಿ ನೀವು ದೇವರಿಗೆ ನೈವೇದ್ಯವನ್ನು ಮಾಡಬಹುದು. ಇವಾಗ ನಾನೇನು ಒಂದು ನಿಮಗೆ ಉಪಾಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ಖಂಡಿತವಾಗ್ಲೂ ಎರಡು ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಮೊದಲಿಗೆ ಪ್ರತಿಯೊಬ್ಬರು ತುಳಸಿ ಕಟ್ಟೆಯನ್ನು ನೀವು ಇಟ್ಕೊಂಡೇ ಇಟ್ಕೊಂಡಿರ್ತೀರ. ಅವರು ನಮ್ಮ ಕೈಯಲ್ಲಿ ಆಚೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಮನೆಯಲ್ಲೇ ಮಾಡ್ಕೊಳ್ಳಿ. ನೀವು ತುಳಸಿ ಕಟ್ಟೆಗೆ ಹಸಿ ಹಾಲನ್ನು ತೆಗೆದುಕೊಂಡು ಹೋಗಬೇಕು. ಹಸಿ ಹಾಲನ್ನು ತೆಗೆದುಕೊಂಡು ಹೋಗಿ ಮೊದಲಿಗೆ ನಾನು ದೇವಸ್ಥಾನದ್ದು ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಇವಾಗ ನೀವು ದೇವಸ್ಥಾನಕ್ಕೆ ಹೋಗ್ತೀರ, ಅಲ್ಲಿ ಅರಳಿ ಕಟ್ಟೆ ಇರುತ್ತೆ. ಅಲ್ಲಿ ನೀವು ಅರಳಿ ಕಟ್ಟೆಗೆ ಸ್ವಲ್ಪ ಅರಳಿ ಕಟ್ಟೆ ಬುಡಕ್ಕೆ ನೀರನ್ನು ಹಾಕಬೇಕಾಗತ್ತೆ. ನೀರನ್ನು ಹಾಕಿ ಆ ನೀರು ಹಾಕಿರೋಂಥ ಹಸೆ ಮಣ್ಣೇನು ಬರುತ್ತೋ ಫಸ್ಟು ನೀವು ಏನು ಒಂದು ನಿಮಗೆ ಕಾರ್ಯ ಜರುಗಬೇಕು ಅನ್ನೋದನ್ನು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕಬೇಕು. ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಬೇಕಾಗತ್ತೆ. ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕುವಂಥ ಸಂದರ್ಭದಲ್ಲಿ ನೀವೇನು ಒಂದು ಮಂತ್ರವನ್ನು ಹೇಳ್ಕೋಬೇಕಂದ್ರೆ ಓಂ ಶ್ರೀಂ ಲಕ್ಷ್ಮೀ ಸಮೇತ ನಾರಾಯೈ ನಮಃ, ಓಂ ಶ್ರೀಂ ಲಕ್ಷ್ಮೀ ಸಮೇತ ನಾರಾಯಣೈ ನಮಃ. ಈ ಒಂದು ಮಂತ್ರವನ್ನು ನೀವು ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯ ಇದೆಯೋ ಇಷ್ಟೇ ಅನ್ನೋದು ಏನೂ ಇರೋದಿಲ್ಲ. ನಿಮ್ಮ ಪ್ರದಕ್ಷಿಣೆ ಮುಗಿಯೋವರೆಗೂ ಈ ರೀತಿ ಹೇಳಿಕೊಂಡು ನೀವು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೇಕಾಗತ್ತೆ. ಪ್ರದಕ್ಷಿಣೆಯನ್ನು ಮುಗಿಸಿ ನೀವು ಏನು ಅರಳಿ ಬುಡಕ್ಕೆ ನೀವು ಅಶ್ವತ್ಥ ಕಟ್ಟೆ ಅಂತ ಏನು ನಾವು ಕರಿತೀವಲ್ವ, ಅಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಮತ್ತು ನಾರಾಯಣರ ವಾಸಸ್ಥಳ ಅಂತಲೇ ಹೇಳಬಹುದು. ಆವತ್ತಿನ ದಿವಸ ನೀವು ಆ ಬುಡಕ್ಕೆ ನೀರನ್ನು ಹಾಕಿ ಆ ಒಂದು ಮಣ್ಣು ಇರುತ್ತಲ್ವ, ಹಸೆ ಮಣ್ಣನ್ನು ನೀವು ಮನೆಗೆ ತೆಗೆದುಕೊಂಡು ಬಂದು ಅಲ್ಲಿ ನಿಮ್ಮ ದೇವರ ಮನೆಯಲ್ಲಿ ಇಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಅದನ್ನು ಉಂಡೆ ರೀತಿಯಲ್ಲಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಅದು ಇಟ್ಟು ಒಂದು ಹೂವು, ಕೆಂಪು ಬಣ್ಣದ ಹೂವನ್ನು ಇಡಬೇಕಾಗುತ್ತೆ. ಕೆಂಪು ಬಣ್ಣದ ಹೂವು, ಕೆಂಪು ಬಣ್ಣದ ಹೂವು ಇಲ್ಲಾಂದರೆ ಮಲ್ಲಿಗೆ ಹೂವು ಕೂಡ ಘಮಭರಿತವಾದಂಥ ಮಲ್ಲಿಗೆ ಹೂವನ್ನು ಸಹ ನೀವು ಇಡಬಹುದು. ಇಟ್ಟು ಅದನ್ನು ನೀವು ಮೂರು ಗಂಟೆಗಳನ್ನಾಗಿ ಕಟ್ಟಿ ನಿಮ್ಮ ದುಡ್ಡನ್ನು ಎಲ್ಲಿ ಇಡ್ತೀರೋ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇಟ್ಕೊಂಡು ಇವಾಗ ತುಳಸಿ ಕಟ್ಟೆ ಹತ್ರಕ್ಕೂ ನಾನು ಏನು ಸಹ ಹೇಳಿದ್ನಲ್ವ, ನಿಮ್ಗೆ ಆಚೆ ಕಡೆ ಹೋಗೋಕ್ಕಾಗಲ್ಲ ಅಂದರೆ ತುಳಸಿ ಕಟ್ಟೆಯನ್ನು ನೀವು ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಳ್ಬೇಕು. ಅಲ್ಲೂ ಸಹ ನೀವು ಇದೇ ಮಂತ್ರವನ್ನು ಹೇಳಬೇಕಾಗತ್ತೆ. ಇವಾಗ ನಾನೇನು ಹಿಂದೆ ಹೇಳಿದ್ನಲ್ಲ ಅದೇ ಮಂತ್ರವನ್ನು ಹೇಳಿ ಅಲ್ಲೂ ಸಹ ನೀವು ಇಲ್ಲಿ ತುಳಸಿ ಕಟ್ಟೆಗೆ ಹಸಿ ಹಾಲನ್ನು ಹಾಕಬೇಕಾಗತ್ತೆ. ಹಸಿ ಹಾಲನ್ನು ಹಾಕಿ ಆ ಹಸಿ ಹಾಲನ್ನು ಹಾಕಿರುವಂಥ ಮಣ್ಣು ಬಂದು ಅದು ತೇವ ಆಗಿರುತ್ತಲ್ವ, ಆ ಮಣ್ಣನ್ನು ತೆಗೆದುಕೊಂಡು ದೇವರ ಮನೆಗೆ ಬಂದು ಅದನ್ನು ಸಹ ನೀವು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೂ ನಿಮಗೇನು ಒಂದು ಕಾರ್ಯ ಆಗಬೇಕು ನನಗೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನೀವು ಯಾವುದೇ ಒಂದು ವ್ರತ ಮಾಡಿದರೂ ಸಹ ಸಂಕಲ್ಪ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ನೀವು ಪೂಜೆಯನ್ನು ಮಾಡೋದಕ್ಕೆ ಮುಂಚೆ ಗಣೇಶನನ್ನು ಪ್ರಾರ್ಥನೆ ಮಾಡಿಕೊಂಡು ತದನಂತರದಲ್ಲಿ ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ನಿಮ್ದು ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಏನೇ ಒಂದು ತೊಂದರೆ ತಾಪತ್ರಗಳಿದ್ದರೂ ಸಹ ಅದು ನಿಮಗೆ ಬೇಗನೆ ಕಾರ್ಯಸಿದ್ಧಿ ಆಗುತ್ತೆ ಅಂತಲೇ ಹೇಳ್ಬಹುದು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟಲ್ಲಿ ಬರ್ತಿಸಿ. Thank you for watching. ನಮಸ್ತೆ.